ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಪತ್ರಕರ್ತ ಹೊನ್ನಾಳಿ ಚಂದ್ರಶೇಖರ್ ಹಾಗೂ ನ್ಯಾಯವಾದಿ ಎಚ್ ಎಂ ಪೂರ್ಣಿಮಾ ಅವರ ಪುತ್ರಿ, ಶಿವಮೊಗ್ಗದ ಡಿವಿಎಸ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಚುಕ್ಕಿ ಕೆಸಿ ಕಲಾ ವಿಭಾಗದಲ್ಲಿ ರಾಜ್ಯ ಮಟ್ಟದಲ್ಲಿ ನಾಲ್ಕನೇ ಸ್ಥಾನ ಪಡೆದಿದ್ದು, ಅವರಿಗೆ ಶಿವಮೊಗ್ಗ ನಗರ ಯುವ ಜೆಡಿಎಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ನಗರದ ಮಾಜಿ ಶಾಸಕರಾದ ಕೆಬಿ ಪ್ರಸನ್ನಕುಮಾರ್ ಅವರ ನೇತೃತ್ವದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಶಿವಮೊಗ್ಗ ನಗರದ ಜೆಡಿಎಸ್ ಅಧ್ಯಕ್ಷ ದೀಪಕ್ ಸಿಂಗ್, ಯುವ ಜನತಾದಳ ನಗರಾಧ್ಯಕ್ಷ ಸಂಜಯ್ ಕಶ್ಯಪ್, ನಗರ ಪಾಲಿಕೆ ಮಾಜಿ ಸದಸ್ಯರಾದ ಮಂಜುನಾಥ್ ಬೊಮ್ಮನಕಟ್ಟೆ, ರಘು ಬಾಲರಾಜ್, ಜೆಡಿಎಸ್ ಮುಖಂಡರು ಹಾಗೂ ಯುವ ಜನತಾದಳದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮೇಡಮ್ ಬನ್ನಿ.
ರಾಮನ್ ಕೊಡಿ. ಮೇಡಮ್ ಬನ್ನಿ.
ಮೇಡಮ್ ಬನ್ನಿ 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 ಬನ್ನಿ
ಇರಲಿ ಸರ್, ಇರಲಿ.
ಬನ್ನಿ ಮೇಡಮ್.
ಬನ್ನಿ ಬರಮ್ಮ ಬನ್ನಿ ಅಮ್ಮ.
ಅಮ್ಮ ಬನ್ನಿ.
ಹ್ಞೂ ಅಕ್ಕ ಬನ್ನಿ ಹಿಂದೆ
ಪುಟಾಣಿ ಬಂದರೆ
ಅಮ್ಮಂದು ಸೇರ್ಸಾಕ್ತೀವಿ.
ಇರಲಿ ಇರಲಿ ಸರ್, ಇರಲಿ. Thank you sir.
Open ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ. ಸರ್, ಇಲ್ಲಿ ಇಲ್ಲಿ.
ಚಂದ್ರವರು ಇರ್ತಾರೆ ಅನ್ಕೊಂಡ್ವಿ, ಅವ್ರಿಗೆ ಅವರು ಹೌದು ಹೌದು ಇವತ್ತು ನಾಮಿನೇಷನ್ ಅಲ್ಲ.
ಅದೇ ಇವತ್ತು ಪ್ರೆಸ್ ಮೀಟ್ ಅಲ್ಲ ಸರ್, ಹಂಗಾಗಿ ಅವ್ರದ್ದು ನಾಮಿನೇಷನ್ ಅಲ್ಲ.
ಗುಡ್ ಲಕ್, ಮುಂದೆಲ್ಲ ಚೆನ್ನಾಗಾಗಬೇಕು.
ಕಾಲೇಜಲ್ಲೂ ಪ್ರೆಸ್ ಮೀಟ್ Thank you sir.
ಒಳ್ಳೇದಾಗಲಿ ನಿನ್ನ ಲೈಫ್.
ಅದು ಗ್ಯಾರಂಟಿ.
Thank you sir, ನೀವು ಬಂದು ತುಂಬಾ ಖುಷಿ ಆಯ್ತು.
ಏ ಏನಮ್ಮ ನಮ್ಮ ಡ್ಯೂಟಿ.
ಅಮ್ಮ ನೀವು
ನಮ್ಮ ಜೆ ಡಿ ಎಸ್ ವತಿಯಿಂದ.
ಹಿಂದೆ ಹಿಂದೆ ಬನ್ನಿ.
ಆ? ಆಮೇಲೆ ಕೊಡೋಣ, ಆಮೇಲೆ ಕೊಡೋಣ.
ಬನ್ನಿ.
ಕಾಣ್ತಾರ ಇವ್ರು ನಮ್ಮ ಕೌನ್ಸಿಲರ್ ಸರ್ ಲಾಸ್ಟ್ ಟೈಮು.
ಹೌದು
ಇವ್ರ ಹತ್ರ ಡಿಮ್ಯಾಂಡ್ ಮಾಡಿ ಕೆಲಸ ಮಾಡ್ಕೊಂಡು ಮಾಡಿಸ್ಕೊಂಡಿದ್ದೀನಿ, ಹಂಗಾಗಿ ಮರೆಯಂಗಿಲ್ಲ ಅವರು.
ಹೌದು
ನೀವು ನನ್ನನ್ನು ಮರೆಯಂಗಿಲ್ಲ. ದುರ್ಗಿಗುಡಿ ಸ್ಕೂಲಿಂದು ನೆನಪಿರ್ಬೋದು.
ಹೌದು ತೋಪಟ ಎಲ್ಲರೂ ನೀನೇ ಕೊಡ್ತೀನಿ ಸ್ವೀಟ್. ಹಾಗಾಗಿ ಹೌದು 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 ಹೇಳ್ತಾ ಇದ್ರು ಅವಾಗ ಅಲ್ವಾ?
ಇವರು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದಲ್ಲ ಸರ್, ನಿಮ್ಮ ಪೀರಿಯಡಲ್ಲೇ. ಹಾಂ ಸರ್, ಕೊಡು.
ಒಂದು ನಿಮಿಷ. ಹಾಂ ಸರಿ ಸರಿ. ಎಲ್ಲರಿಗೆ ಅದೇ ಚಂದ್ರು.
ಇಲ್ಲಿ ಅಣ್ಣ ಬರ್ರಿ, ನೀವು ಬರ್ರಿ.
ಮೇಡಮ್ ಬನ್ನಿ.
ರಾಮನ್ ಕೊಡಿ. ಮೇಡಮ್ ಬನ್ನಿ.
ಮೇಡಮ್ ಬನ್ನಿ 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 ಬನ್ನಿ
ಇರಲಿ ಸರ್, ಇರಲಿ.
ಬನ್ನಿ ಮೇಡಮ್.
ಬನ್ನಿ.
ಬನ್ನಿ.
ಅಮ್ಮ ಬನ್ನಿ.
ಇದು ನಾಮಿನೇಷನ್ ಅಲ್ಲ.
ಇವತ್ತು ನಾಮಿನೇಷನ್ ಅಲ್ಲ.
ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಪತ್ರಕರ್ತ ಹೊನ್ನಾಳಿ ಚಂದ್ರಶೇಖರ್ ಹಾಗೂ ನ್ಯಾಯವಾದಿ ಎಚ್ ಎಂ ಪೂರ್ಣಿಮಾ ಅವರ ಪುತ್ರಿ, ಶಿವಮೊಗ್ಗ ಡಿವಿಎಸ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಚುಕ್ಕಿ ಕೆಸಿ ಕಲಾ ವಿಭಾಗದಲ್ಲಿ ರಾಜ್ಯ ಮಟ್ಟದಲ್ಲಿ ನಾಲ್ಕನೇ ರ್ಯಾಂಕ್ ಅನ್ನು ಪಡೆದಿದ್ದಾರೆ. ಅವರಿಗೆ ಶಿವಮೊಗ್ಗ ನಗರದ ಯುವ ಜೆಡಿಎಸ್ ವತಿಯಿಂದ ಮಾಜಿ ಶಾಸಕರಾದ ಕೆಬಿ ಪ್ರಸನ್ನಕುಮಾರ್ ಅವರ ನೇತೃತ್ವದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಶಿವಮೊಗ್ಗ ನಗರದ ಜೆಡಿಎಸ್ ಅಧ್ಯಕ್ಷ ದೀಪಕ್ ಸಿಂಗ್, ಯುವ ಜನತಾದಳ ನಗರಾಧ್ಯಕ್ಷ ಸಂಜಯ್ ಕಶ್ಯಪ್, ನಗರ ಪಾಲಿಕೆ ಮಾಜಿ ಸದಸ್ಯರಾದ ಮಂಜುನಾಥ್ ಬೊಮ್ಮನಕಟ್ಟೆ, ರಘು ಬಾಲರಾಜು ಸೇರಿದಂತೆ ಹಲವಾರು ಜೆಡಿಎಸ್ ಮುಖಂಡರು ಉಪಸ್ಥಿತರಿದ್ದರು.
ಹೌದು ಹೌದು ಹೌದು.
ಪೀರಿಯಡಲ್ಲೇ.